ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ thank you so much ಯಾರ್ಯಾರು ಬಂದಿದ್ರು. And actually Q P L ಅನ್ನೋ ಕಾನ್ಸೆಪ್ಟ್ ನಮ್ಮ ಆ್ಯಕ್ಚುಲಿ ಮೈಂಡಲ್ಲಿ ತುಂಬ ತಿಂಗಳಿಂದ ನಡೀತಿತ್ತು. ಬಟ್ ಯಾವಾಗ ಹೈ ಆರ್ ಸಿ ಬಿ ಹುಡುಗಿ ಟ್ರೋಫಿ ಎತ್ತಿದ್ರು, ಅವಾಗಿಂದ ನಮ್ಮೆಲ್ರಿಗೂ ಜೋಶ್ ಶುರು ಆಯಿತು. ಎಸ್, ನಾವು ಮಾಡಬೇಕು, ಹೆಣ್ಮಕ್ಳು ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಶುರು ಮಾಡಿದ್ವಿ. Thank you. Actually ಈ ಒಂದು ಏನು ಕ್ಯೂ ಪಿ ಎಲ್ ಅನ್ನೋ ಟೂರ್ನಮೆಂಟ್ ಮಾಡ್ತಿದ್ದೀವಿ, ಅದೊಂದು ಒಳ್ಳೆ ಕಾಸಿಗೆ ಮಾಡ್ತಿರೋದು. ಯಾವುದೇ ಥರ ಬರೋ ಅಮೌಂಟ್ನ ವೇಸ್ಟ್ ಮಾಡೋದಾಗ್ಲಿ ಆ ಥರದೊಂದು ಕಾನ್ಸೆಪ್ಟ್ ಇಲ್ಲ. ಒಂದೊಳ್ಳೆ ಪ್ರಮೋದ್ ಸರ್ ನಿಮ್ಗೆ ಆಲ್ರೆಡಿ ಹೇಳಿದ್ರು ಏನು ಕಾಸಿಗೆ ಮಾಡ್ತಿದ್ದೀವಿ, ಯಾವ ಥರ ಮಾಡ್ತಿದ್ದೀವಿ ಅಂತ. ಬಟ್ ಆ್ಯಕ್ಚುಲಿ ಒಂದು ಸ್ಪೋರ್ಟ್ಸ್ ವಿಚಾರ ಅಂತ ಬಂದಾಗ ಹೆಣ್ಮಕ್ಳನ್ನ ಹುಡುಗರು ಸ್ಲೈಟಾಗಿ ಡಾಮಿನೇಟ್ ಮಾಡ್ತಾರೆ. ಸ್ಪೋರ್ಟ್ಸ್ ಅಂತ ಬಂದಾಗ ತುಳಿತಾರೆ. ಸೊ ಆ್ಯಕ್ಚುಲಿ ಇಂಡಸ್ಟ್ರಿ ಹೌದು, ಆ್ಯಕ್ಚುಲಿ ಕ್ರಿಕೆಟ್ ಏ ನಿಮಗೆ ಬ್ಯಾಟ್ ಇಟ್ಕೊಳ್ಳೋಕೆ ಬರಲ್ಲ, ಸುಮ್ಮನೆ ಹೋಗಿ ಕೂತ್ಕೊಳ್ಳ್ರಮ್ಮ ಅಂತ ತುಂಬ ಸಲ ಅಂದಿದ್ದಾರೆ. ಇಂಡಸ್ಟ್ರಿ ತುಂಬ ಜನ ಟೂರ್ನಮೆಂಟ್ ಮಾಡಿದ್ದಾರೆ, ಕ್ರಿಕೆಟ್ ಟೂರ್ನಮೆಂಟ್. ಬಟ್ ಹೆಣ್ಮಕ್ಳಿಗೆ ಅಂತ ಯಾರೂ ಮಾಡಿಲ್ಲ. For the very first time creative friends ಕಡೆಯಿಂದ ಒಂದು ಆರ್ಗನೈಸ್ ಆಗ್ತಿದ್ದಾರೆ. ನಿಮ್ಮ ಸಪೋರ್ಟ್ ಮತ್ತು ಪ್ರೀತಿ ಖಂಡಿತವಾಗ್ಲೂ ಬೇಕು. ಆ್ಯಂಡ್ ನಾವು ಕೂಡ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಬ್ಯಾಟು ಬಾಲ್ ಇಟ್ಕೊಂಡು ಫೀಲ್ಡಿಗೆ ಇಳಿತಿದ್ದೀವಿ. ಸೊ ಗಂಡ್ಮಕ್ಳು ಚಿಯರ್ಸ್ ಮಾಡೋಕ್ಕೆ ನೀವು ರೆಡಿ ಆಗಿರಿ. ಯಾವ ಎಲ್ಲ ಇವೆಂಟಲ್ಲೂ ಹೆಣ್ಮಕ್ಳು ಹೋಗಿ ಚಿಯರ್ ಮಾಡ್ತಿದ್ವಿ, ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಿದ್ವಿ. ಸೊ ಇವಾಗ ಹುಡುಗರು ಯಾರ್ಯಾರು ಫ್ರೀ ಇರ್ತಾರೋ ಅಫ್ಕೋರ್ಸ್ ಬರ್ಬೋದು, ಚಿಯರ್ ಮಾಡ್ಬೋದು, ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಬರ್ಬೋದು ಅಲ್ವಾ? ನಾವು ಹೆಣ್ಮಕ್ಳು ಯಾವ್ದಕ್ಕಾದ್ರೂ ಕಮ್ಮಿ ಇದೀವಾ? ಏ ಹೆಣ್ಮಕ್ಳು ಸೌಂಡ್ ಮಾಡ್ರಮ್ಮ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಪ್ರೂವ್ ಮಾಡಿ ತೋರ್ಸೋಣ ಫೀಲ್ಡಲ್ಲಿ. Thank you so much.